ಹಾಯ್, ಎಲ್ರಿಗೂ ನಮಸ್ಕಾರಗಳು. ಹಾಗೆ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೇಮ್ ನಮ್ಮ ಡಾಕ್ಟರ್ ಕೃತಿಕಾ ರೆಡ್ಡಿಯವರ ಬಗ್ಗೆ. ಯಾಕಂದರೆ ನಮ್ಮ ಸಮಾಜದ ಸುತ್ತಮುತ್ತಲೂ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾನೆ ಇರುತ್ತೆ. ಸಹಜ ಸಾವು, ಅಸಹಜ ಸಾವು. ಯಾರೇ ಹೋದರೂ ನನಗೆ ಅದು ನನ್ನದೇನೋ ಅಂತ ಅನಿಸಿ ನನಗೆ ತುಂಬ ಬೇಸರದ ಆಗುತ್ತೆ. ಆ ಬೇಸರದಲ್ಲಿ ಇನ್ನಷ್ಟು ಬೇಸರ ನನಗೆ dr krithika reddy ಅನ್ನುವ ಈ ಒಂದು ವೈದ್ಯ ಬಗ್ಗೆ ಆಗ್ತಾಯಿದೆ. ಯಾಕೆಂದರೆ ಪ್ರತಿಯೊಬ್ಬರು ಅವರವರ ವಿದ್ಯಾಭ್ಯಾಸ, ಈಗ 10ನೇ ಕ್ಲಾಸ್ ಕಲ್ತವ್ರಿಗೆ 10ನೇ ಕ್ಲಾಸ್ ಕಲಿಯೋದು ದೊಡ್ಡದು, ಅದರಿಂದ ಒಂದಷ್ಟು ಕಷ್ಟ ಇರುತ್ತೆ. ಡಿಗ್ರಿ ಮಾಡೋರಿಗೆ ಅದು ಎಲ್ಲ ಆಯಾಯ ಅವರವರ ವಿದ್ಯಾಭ್ಯಾಸದಿಂದ ನೂರಾರು ಕಷ್ಟಗಳಿರುತ್ತೆ. ಹಾಗೆ ಇವರೊಂದು ಖ್ಯಾತ ವೈದ್ಯ ಅಲ್ವಾ, ಅದಲ್ಲದೆ 4 ಡಿಗ್ರಿಗಳನ್ನು ಪಡೆದಿದ್ದಾರೆ. ಈ ಮಟ್ಟಕ್ಕೆ ಒಂದು ಹೆಣ್ಣು ಮಗು ಬರಬೇಕಂದ್ರೆ ಅದರ ಹಿಂದೆ ಎಷ್ಟು ಸ್ಟ್ರಗಲ್ಸ್, ಎಷ್ಟು ಕಷ್ಟಗಳು, ಏನೆಲ್ಲ ಅವರು ಪಟ್ಟಿರ್ಬೋದಲ್ವ, ಎಷ್ಟು ನಿದ್ದೆಗೆಟ್ಟಿರ್ಬೋದು. ಅದು ಯಾವುದೋ ಒಂದು ದುರುಳನ ಕೈಯಿಂದ ಒಂದು 11 ತಿಂಗಳಲ್ಲಿ ಒಂದು ಸಾವು ಬರೋದಂದರೆ ಅದು ಬಹಳ ಬೇಸರ ಸಂಗತಿ. ಸಹಜ ಅಂದರೆ ನಾವು ಆ ದುಃಖನ ಹೇಗೋ ಅರಗಿಸ್ಕೊಳ್ಳೋಣ. ಈ ಥರ ಯಾವನೋ ಒಬ್ಬ ವ್ಯಕ್ತಿ ಇಂದ ಈ ಥರ ಆಗೋದಂದರೆ ತುಂಬ ಅದನ್ನು ಅರಗಿಸ್ಕೊಳ್ಳಿಕ್ಕೆ ಹೆತ್ತ ತಂದೆ ತಾಯಿ ಇಲ್ಲದೆ ಅಥವಾ ಈ ಕುಟುಂಬ ಸಮಾಜ ಯಾರಿಗೂ ಸಾಧ್ಯ ಇಲ್ಲ. ನನಗೆ ಹಾಗೆ ನೆನಪಾಗಿದ್ದೇನೆಂದರೆ, ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೆ ಒಳ್ಳೆ ಶಾಲೆಯಲ್ಲಿ ಕಲ್ತಿದ್ದೆ. ಇವಾಗ ಒಳ್ಳೆ ಶಾಲೆ ಅಂದರೆ ಹೆಚ್ಚು ಫೀಸನ್ನು ಕಟ್ಟುವಂಥ ಶಾಲೆಯನ್ನು ಒಳ್ಳೆ ಶಾಲೆ ಅಂತ ಹೇಳ್ತಾರೆ. ನಮ್ಮ ಸಮಯದಲ್ಲಿ ಶಿಸ್ತು, ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ಹಾಗೆ ಕಲೆ, ಆಮೇಲೆ ಸ್ಪೋರ್ಟ್ಸ್, ಇದಕ್ಕೆಲ್ಲ ಪ್ರೋತ್ಸಾಹ ಕೊಡುವ ಶಾಲೆಯೇ ಒಳ್ಳೆ ಶಾಲೆ. ನಮ್ಮದು ಏಡೆಡ್ ಶಾಲೆ ಆಗಿತ್ತು. ವರ್ಷಕ್ಕೆ ಒಂದು 10-10 ರೂಪಾಯಿ ಥರ 3 ವರ್ಷ ಸಲ ಕಟ್ಟಬೇಕಾಗಿತ್ತು. ಆದರೆ ಒಳ್ಳೆ ಇವತ್ತೆಲ್ಲ ಒಂದು ತಿಂಗಳಿಗೆ 10,000 20,000 ಕೊಟ್ಟರೆ ಅಂಥ ಶಾಲೆ ಸಿಗೋದಿಲ್ಲ. ಅಂತಹ ಒಂದು ಒಳ್ಳೆ ಶಾಲೆ ಕಲ್ತಿದ್ದು ಅದು 1ನೇಯಿಂದ 7ನೇ ಕ್ಲಾಸ್ವರೆಗೆ. ಅಲ್ಲಿ ವರ್ಷಕ್ಕೆ 3-4 ಸಲ ಡಿಬೇಟನ್ನು ಇಡ್ತಾಯಿದ್ರು. ಡಿಬೇಟ್ ಅಂದರೆ ಎಲ್ಲರಿಗೂ ಗೊತ್ತಲ್ವ, 2 ಟಾಪಿಕ್ ಇಡೋದು, ಅದರಲ್ಲಿ ಯಾರು ಕೂಡ ಭಾಗವಹಿಸ್ಬೋದು ಅಂದರೆ ಮಾತೆಲ್ಲ ಗೊತ್ತಿರಬೇಕು. ಅದನ್ನು ಮನೆಯಲ್ಲಿ ಅವರು ಹಿರಿಯವರ ಜೊತೆ ಸೇರಿ ಅದನ್ನು ಪ್ರ್ಯಾಕ್ಟೀಸ್ ಮಾಡಿ ಬಂದು ಅಲ್ಲಿ ಸ್ಟೇಜಲ್ಲಿ ಯಾವ ಭಯ ಇಲ್ಲದೆ ತೊದಲದೆ ಅದನ್ನು ಸ್ಪೀಚ್ ಮಾಡೋದೇ ಅಲ್ಲಿ ಮುಖ್ಯವಾಗಿತ್ತು. ಕೊನೆಗೆ ಅದರ ಆನ್ಸರ್ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ವಿದ್ಯೆ ಮೇಲೋ ಬುದ್ಧಿ ಮೇಲೋ, ಹಣ ಮೇಲೋ ವಿದ್ಯೆ ಮೇಲೋ, ಹೀಗೆ ಬುದ್ಧಿ ಮೇಲೋ ಹಣ ಮೇಲೋ, ಈ ಥರ 2 ಟಾಪಿಕನ್ನು ಇಟ್ಟುಕೊಂಡು ಇದರಲ್ಲಿ ಬೇರೆ ಬೇರೆ ಥರ ಬರುತ್ತೆ. ನನಗೆಲ್ಲ ಮರ್ತೋಗಿದೆ ಈಗ. 2 ಟಾಪಿಕನ್ನಿಟ್ಟು ಡಿಬೇಟ್ ಮಾಡ್ತಾಯಿದ್ರು. ಆಗ ಎಲ್ಲ ಮಕ್ಕಳೆಲ್ಲರೂ ಸಭೆಯಲ್ಲಿ ಕೂತ್ಕೊಳ್ಬೇಕಾಗಿತ್ತು. ನಮ್ಮ ಸರ್ಗಳು ಟೀಚರ್ಗೆಲ್ಲ ಮೇಲೆ ಕೂತ್ಕೊಳ್ತಾಯಿದ್ರು. ಅಲ್ಲೊಂದು ಮೈಕ್ ಇತ್ತು, ಮಕ್ಕಳು ಬಂದು ಧೈರ್ಯದಿಂದ ಭಾಷಣ ಮಾಡಬೇಕಿತ್ತು. ನಮಗೆ ಚಿಕ್ಕದಿಂದಲೇ ಸ್ಟೇಜ್ ಫಿಯರ್ ಇರೋದ್ರಿಂದ ನಾನು ಸಭಿಕಳಾಗಿದ್ದೆ, ಸಭೆಯಲ್ಲಿ ಕೂತ್ಕೊಳ್ತಾ ಇದ್ದೆ. ಅಂದರೆ ಶಾಲಾ ಮಕ್ಕಳ ಸಭೆ ಇದು. ನನಗೆ ಸ್ಟೇಜಿಗೆಲ್ಲ ಹತ್ತಲಿಕ್ಕೆ ಬಹಳ ಭಯ ಇತ್ತು. ಅಂಥವ್ರನ್ನ ಟೀಚರ್ಸ್ ಕರೆಯೋದು ಕೂಡ ಇಲ್ಲ, ಗೊತ್ತಾಗುತ್ತೆ ಅವರಿಗೆ, ಮಾತಾಡುವಾಗಲೇ ತೊದಲುವವರು ಸ್ಟೇಜಲ್ಲಿ ಯಾವತ್ತೂ ಇದು ಮಾಡಲ್ಲ. ಅಲ್ಲಿ ನನಗೆ ಒಂದು ಇನ್ನೊಂದು ಟಾಪಿಕ್ ಬಗ್ಗೆ ನೆನಪಾಯಿತು, ವಿದ್ಯೆ ಮೇಲೋ ಬುದ್ಧಿ ಮೇಲೋ ಅಂತ. ನನಗೆ ಅದು ಈ ಕೃತಿಕಾ ರೆಡ್ಡಿಯವರದ್ದು ಯಾವಾಗ ನಾನು ವಿಷಯವನ್ನು ನ್ಯೂಸ್ ಮೂಲಕ ತಿಳಿತಾ ಇದ್ದೀನಿ, ಆವಾಗ ನನಗೆ ಆ ಟಾಪಿಕ್ ನನ್ನ ತಲೆಯಲ್ಲಿ ಬಹಳಷ್ಟು ಓಡ್ತಾ ಇದೆ. ನಿಜ ಅಲ್ವಾ, ವಿದ್ಯೆ ಮೇಲೋ ಬುದ್ಧಿ ಮೇಲೋ ಅಂದರೆ ಖಂಡಿತವಾಗಿ ಬುದ್ಧಿ ಮೇಲು. ವಿದ್ಯೆ ಬೇಕು, ಬುದ್ಧಿ ಇದ್ದವರಿಗೆ ವಿದ್ಯೆ ಬೇಕು, ಅಥವಾ ಬುದ್ಧಿ ಜೊತೆ ವಿದ್ಯೆ ಇದ್ದರೆ ಅದು ಬಹಳ ತುಂಬ ವ್ಯಾಲ್ಯೂಯಬಲ್ ಆಗಿರುತ್ತೆ. ಯಾಕೆಂದರೆ ಇವತ್ತು ಕೃತಿಕಾ ಅವರು ಎಷ್ಟು ಓದಿದ್ದಾರೆ, ಪಾಪ ಅವರು ಎಷ್ಟೊಂದು ಮುಗ್ಧೆ ಆಗಿರ್ಬೋದು. ತನ್ನ ಗಂಡ ಇಷ್ಟೆಲ್ಲ ಮಾಡುವಾಗಲೂ ಒಂದು ಚೂರು ಕೂಡ ಅವರ ತಲೆಗೆ ಹೋಗಿಲ್ಲ ಅಂದರೆ ಅಲ್ಲಿ ಅವರು ಯಾವ ಬುದ್ಧಿನ ಉಪಯೋಗಿಸ್ಕೊಂಡಿಲ್ಲ. ಅತಿಯಾದ ನಂಬಿಕೆ, ಅಷ್ಟೊಂದು ನಂಬಲೇಬಾರ್ದು. ಬುದ್ಧಿ ಇರುವವರು ಯಾರು ಯಾರನ್ನು ಅಷ್ಟು ನಂಬಲ್ಲ. ಈಗ ನಾನು 10ನೇ ಕ್ಲಾಸ್ ಕಲ್ತಿರೋದು. ನನ್ನ ಮನೆಯಲ್ಲಿ ಯಾರಾದರೂ ನನಗೆ ಈಗ ಒಂದೆರಡು ಸಲ ಈ ಥರ ಗ್ಯಾಸ್ಟ್ರಿಕ್ ಅದು ಇದೆ ಅಂತ ಅವರ ಔಷಧಿ ತಂದು ಕೊಟ್ಟರೆ ಖಂಡಿತವಾಗಿ ನಾನು ತಗೊಳ್ತಾ ಇರಲಿಲ್ಲ. ಇವತ್ತಿಗೂ ನಾನೊಂದು ಕ್ಲಿನಿಕಲ್ಲಿ ಹೋದರೆ ಅವರ ಔಷಧಿ ಕೊಟ್ಟರೆ ಒಂದು ಸಲ ಗೂಗಲ್ ಸರ್ಚ್ ಮಾಡುವಂತಹ ಒಂದು ಅಭ್ಯಾಸನ ಕೂಡ ಇಟ್ಕೊಂಡಿದ್ದೀನಿ. ಅದು ಅಭ್ಯಾಸ ನಂದು, ಅದು ಗೂಗಲ್ ಬಂದ ಮೇಲೆ, ಇಲ್ಲಾಂದರೆ ಅದರ ಬಗ್ಗೆ ಸ್ವಲ್ಪ ನಾನು ತಿಳಿತೀನಿ, ತಿಳಿದ ಮೇಲೇ ಔಷಧಿ ನಾನು ತಗೊಳ್ಳೋದು. ಇಷ್ಟು ಸಾಮಾನ್ಯ ಕಮ್ಮಿ ಓದಿದವ್ರಿಗೆ ಇಷ್ಟು ಜ್ಞಾನ ಇರಬೇಕಂದ್ರೆ ನಿಮ್ಮಂಥ ವಿದ್ಯಾವಂತರಿಗೆ ಎಷ್ಟು ಜ್ಞಾನ ಇರಬೇಕಾಗಿತ್ತು ಅಂತ ನಾನು ಹೇಳೋದು. ಇವತ್ತು ನಿಮ್ಮ ಹತ್ರ ಒಂದು ಬುದ್ಧಿ ಅಂತ ಇದ್ದರೆ ಅದನ್ನು ಉಪಯೋಗಿಸ್ಕೊಂಡಿದ್ದಿದ್ರೆ ಇವತ್ತು ನೀವು ಎಲ್ಲರಾಗಿ, ಆ ತಂದೆ ತಾಯಿಯ ಮಗಳಾಗಿ, ಆ ಅಕ್ಕನ ತಂಗಿಯಾಗಿ, ಆ ಕುಟುಂಬದ ಒಂದು ಸದಸ್ಯೆಯಾಗಿ, ಗೆಳತಿಯರಿಗೆ ಗೆಳತಿಯಾಗಿ ಒಂದು ಒಳ್ಳೆ ಒಂದು ವಿದ್ಯಾವಂತ ನಮ್ಮ ಸಮಾಜಕ್ಕೂ ಒಂದು ಒಳ್ಳೆ ಡಾಕ್ಟ್ರನ್ನ ಕೂಡ ಸಿಗ್ತಾ ಇತ್ತಲ್ವ. ನೀವು ಯಾಕೆ ಉಪಯೋಗಿಸಿಲ್ಲ ಬುದ್ಧಿ ಹೇಳಿ? ಅಕಸ್ಮಾತ್ ನಿಮಗೆ ಅಲ್ಲಿಂದ ಬಿಟ್ಟು ಬಂದು ಸ್ವಲ್ಪ ದಿನ ಕೆಲಸ ಮಾಡಿ ಮತ್ತೆ ಒಳ್ಳೆ ಒಂದು ಹುಡುಗನ ಆಯ್ಕೆ ಮಾಡ್ಬೋದಾಗಿತ್ತಲ್ವ. ಯಾರು ಹೇಳಿದ್ದು ಎರಡು ಮದುವೆ ತಪ್ಪು ಅಂತ? ಸಮಯ ಬಂದರೆ ಎರಡು ಮದುವೆನೂ ಆಗ್ಬೋದು. ಯಾಕಂದರೆ ಇಂತಹ ಸಮಯದಲ್ಲಿ ಮನುಷ್ಯನು ತುಂಬ ಬುದ್ಧಿನ ಉಪಯೋಗಿಸ್ಕೊಳ್ಬೇಕು. ಗ್ಯಾಸ್ಟ್ರೈಟಿಸ್ ಒಂದು ಡಾಕ್ಟ್ರ್ MBBS ಆಮೇಲೆ ಡಿಗ್ರಿ ಪಡಿಬೇಕಂದ್ರೆ ಯಾವುದೆಲ್ಲ ತರಹದ ಓದು, ಎಕ್ಸಾಮೆಲ್ಲ ಕೂತು ಅವರ ಒಂದು ಸೀಟನ್ನು ಗಿಟ್ಟಿಸ್ಕೊಳ್ಬೇಕು. ಇಷ್ಟೆಲ್ಲ ತಿಳಿದಿರುವ ನಿಮಗೆ ಇವತ್ತು ತನ್ನ ಗಂಡ ಹೀಗೆಲ್ಲ ಮಾಡೋ ಒಂದು ಚೂರು ತಲೆಗೆ ಹೋಗಲ್ಲ ಅನ್ನೋದು ವಿಪರ್ಯಾಸ. ಮತ್ತು ತನ್ನ ತವರು ಮನೆಯಲ್ಲೇ ಹಾಗೆ ಆಗಿ ಅದನ್ನು ಕೂಡ ಹೆತ್ತ ತಂದೆ ತಾಯಿ ಕೂಡ ಏನಾಗಿದೆ ಅಂತ ನೋಡುವಷ್ಟು ಪ್ರೈವಸಿ ಕೊಡಬೇಕು ಅವರಿಗೆ. ಇಲ್ಲಿ ಎಲ್ಲರದ್ದೂ ಬುದ್ಧಿಗೆ ಮಸಿ ಬಳಿದಿತ್ತು. ಹಾಗಾಗಿ ನನಗೆ ಅವನ ನಗು ನೋಡುವಾಗಲೇ ಅಸಹ್ಯ ಆಗುತ್ತೆ. ಹುಡುಗಿ ಎಷ್ಟು ಚೆಂದ ಇದ್ದಾರೆ, ಅವನು ಏನು ಕಲರ್ ಬಿಟ್ಟರೆ ಏನು ಚೆಂದಾಗಿದೆ, ಒಂದಿಷ್ಟು ಹೊಟ್ಟೆ ಬಂದು ಒಬ್ಬ ವೈದ್ಯನಿಗೆ ಆ ಥರ ಹೊಟ್ಟೆ ಇರೋದಂದ್ರೆ ತಂದ ತಕ್ಷಣ ತಿಳ್ಕೊಳ್ಬೇಕು ಇವನು ಒಳ್ಳೆ ವೈದ್ಯನಲ್ಲ ಅಂತ. ಕೆಲವರಿಗೆ ಅದು ವಂಶ ಪಾರಂಪರ್ಯವಾಗಿ ಬರುತ್ತೆ, ಅದು ಏನು ಮಾಡಲಿಕ್ಕಾಗಲ್ಲ. ಇವನೊಂದು ನಗು, ಎಲ್ಲ ನೋಡಿದರೆ ತುಂಬ ಫೇಕ್ ಅಂತ ಅನಿಸಲ್ವಾ? ಹನಿಮೂನ್ ವೀಡಿಯೋ ಎಲ್ಲ ನೋಡಿದರೆ ಯಾಕೆ ದೂರದಿಂದ ನೋಡಿದ ನಮಗೆ ಅರ್ಥ ಆಗ್ತಾಯಿದೆ, ಜೊತೆಯಲ್ಲಿರುವ ಈ ಹೆಣ್ಣು ಮಗುಗೆ ಯಾಕೆ ಅರ್ಥ ಆಗಿಲ್ಲ ಅಂತ ನಾನು ಹೇಳೋದು. ಹಾಗಾಗಿ ನಾನು ಹೇಳೋದು, ಇನ್ನು ಈಗ ಹೋದವರು ಹೋದರು, ಇನ್ಯಾವ ವಾಪಸ್ ಬರಲ್ಲ. ಅವನಿಗೆ ತಕ್ಕ ಶಿಕ್ಷೆ ಅಂದರೆ ಗಲ್ಲು ಶಿಕ್ಷೆ. ಎನ್ಕೌಂಟ್ರ್ ಆದಾಗ ಎಲ್ಲರಿಗೂ ಖುಷಿಯಾಗುತ್ತೆ. ಆದರೆ ಇನ್ನಿರುವ ಹೆಣ್ಣು ಮಕ್ಕಳಿಗೆ ನಾನು ಹೇಳೋದು, ಈ ವಿಡಿಯೋ ನೋಡಿ ಒಂದೆರಡು ಹೆಣ್ಣು ಮಕ್ಕಳಾದರೂ ಕಲೀರಿ, ಯಾರನ್ನೂ ನಂಬಬೇಡಿ. ಮೊದಲು ನಮ್ಮನ್ನು ನಾವು ನಂಬಬೇಕು. ನಮಗೆ ಪಕ್ಕದವರ ಶರ್ಟಲ್ಲಿ ತೂತಿದ್ರೆ ಕಾಣುತ್ತೆ, ಪಕ್ಕದವರ ಒಂದು ಡ್ರೆಸ್ ಮೇಲೆ ಒಂದು ಸಣ್ಣ ತೂತಿದ್ರೆ ಕಾಣುತ್ತೆ, ನಮ್ಮ ಬೆನ್ನ ಮೇಲೆ ಇಡೀ ನಮ್ಮ ಬಟ್ಟೆ ತೂತಿದ್ರೆ ನಮ್ಗೆ ಕಾಣಲ್ಲ. ಹೀಗಿದೆ ನಾವು ನಮ್ಮ ಸಮಾಜ ಅಲ್ವಾ ಇವತ್ತು. ಯಾಕಂದರೆ ಪರರ ಎಲ್ಲ ತಪ್ಪುಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ, ಪರರ ಡೊಂಕೆಲ್ಲ ಕಾಣಲಿಕ್ಕೆ ಸಿಗುತ್ತೆ. ನಮ್ಮನ್ನು ನಾವು ಗಮನಿಸೋದೇ ಇಲ್ಲ, ಪರರನ್ನು ಗಮನಿಸಿ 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 ನಮಗೆ ನಮ್ಮನ್ನು ನೋಡಲಿಕ್ಕೂ ಟೈಮ್ ಇಲ್ಲ, ನಮ್ಮ ಬಗ್ಗೆ ಯೋಚನೆ ಮಾಡಲಿಕ್ಕೂ ಟೈಮ್ ಇಲ್ಲ. ಆ ಥರ ಆಗಿದೆ. ಇನ್ನೊಬ್ಬರನ್ನೇ ನಾವು ಸಂಭಾಳಿಸೋದ್ರಲ್ಲೇ ಜೀವನ ಕಳೀತೀವಿ. ಹಾಗಾಗಿ ಇಲ್ಲಿ ಅವನು ಮಾಡಿದ ದೊಡ್ಡ ತಪ್ಪು, ಅದರ ಜೊತೆ ಈ ಹೆಣ್ಣು ಮಗು ತನ್ನ ಬುದ್ಧಿನ ಉಪಯೋಗಿಸಿಲ್ಲ ಅಲ್ವಾ ಅಂತ ಇನ್ನೊಂದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇಷ್ಟು ವಿದ್ಯೆ ಇದ್ದುಕೊಂಡು ಆ ಬುದ್ಧಿ ಸಮಯಕ್ಕೆ ಬರಲಿಲ್ಲ ಅಂದಮೇಲೆ ಅಷ್ಟು ವಿದ್ಯೆ ಇಟ್ಕೊಂಡು ಏನು ಮಾಡಲಿಕ್ಕಾಗುತ್ತೆ ಹೇಳಿ? ಬರೀ ವಿದ್ಯೆ ಇದ್ದರೆ ಸಾಕ? ವಿದ್ಯೆಯಿಂದ ಸಂಪಾದನೆ ಮಾಡ್ಬೋದು ದುಡ್ಡು, ಅದು ಜೊತೆಗೆ ಬುದ್ಧಿ ಇರಬೇಕು. ಎಷ್ಟೋ ಓದಿದವರು ಇವತ್ತು 10,000 ಕೆಲಸದಲ್ಲಿ ಸಂಪಾದನೆ ಮಾಡ್ತಾರೆ. ಹಾಗೆ ಓದದವರು ಲಕ್ಷದ ಮೇಲೆ ದುಡಿತಾರೆ. ಅದೇ ಹೇಳೋದು, ಬುದ್ಧಿ ಅನ್ನೋದು ಎಲ್ಲಿ ಉಪಯೋಗಿಸಬೇಕೋ ಅಲ್ಲಿ ಉಪಯೋಗಿಸಬೇಕು. ನಮಗೆ ಇಡೀ ಪ್ರಪಂಚದ ಡೊಂಕು ನಮ್ಮ ಕಣ್ಣಿಗೆ ಎಲ್ಲರಿಗೂ, ನನ್ನನ್ನು ಸೇರಿಸಿ ಹೇಳೋದು, ನಾವು ನಮ್ಮ ಮೈ ಮೇಲೆ ನಾವು ಕಣ್ಣೇ ಇಡಲ್ಲ, ಅದು ಯಾವಾಗ ಇಡೋದು? ಹಾಗೆ ನಾನು ಹೇಳೋದು, ಇನ್ನಿರುವ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಪರರನ್ನು ಗಮನಿಸೋದಕ್ಕಿಂತ ನಮ್ಮನ್ನು ಗಮನಿಸಬೇಕು. ಬೇರೆಲ್ಲರನ್ನು ಪ್ರೀತಿಸೋ ಮೊದಲು ನಮ್ಮನ್ನು ನಾವು ಪ್ರೀತಿಸಬೇಕು. ಬೇರೆಲ್ಲರನ್ನು ಅರ್ಥ ಮಾಡಿಕೊಳ್ಳುವ ಮೊದಲು ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆಗಲೇ ನಮ್ಮನ್ನು ನಾವು ಕಾಪಾಡಬೇಕು. ಎಲ್ಲವೂ ನಮಗೆ ಸರ್ಕಾರ ಗಮನಿಸಬೇಕು, ಪೊಲೀಸ್ ಇಲಾಖೆ ಗಮನಿಸಬೇಕು, ಅವರು ಗಮನ ಆಗೋದಿಲ್ಲ. ನಮ್ಮನ್ನು ಆದಷ್ಟು ನಾವು ನೋಡಬೇಕು. ಒಂದು ಒಳ್ಳೆಯ ವೈದ್ಯಗೆ ಗ್ಯಾಸ್ಟ್ರೈಟಿಸ್ಗೆ ಯಾವ ಔಷಧಿ ಕೊಡಬಹುದು ಅಂತ ಒಂದು ಸಣ್ಣ ಸಾಮಾನ್ಯ ಜ್ಞಾನ ಇದ್ದಿದ್ದರೆ ಇವತ್ತು ಆ ಕುಟುಂಬ ಅಷ್ಟೊಂದು ದುಃಖದಲ್ಲಿರಬೇಕಾಗಿತ್ತು. 29 ವಯಸ್ಸು, ಈ ಭೂಮಿ ಈ ಪ್ರಪಂಚ ಬಿಟ್ಟು ಹೋಗುವಂಥ ವಯಸ್ಸು, ಅಥವಾ ನಾವು ಒಂದು ಸಲ ಹೋದರೆ ತಿರುಗಿ ಬರುವಂತಹ ಒಂದು ವಿಷಯನ ಸಾವು ಅಂದರೆ ಅಲ್ಲ, ಅದು ಅಲ್ಲ. ಅದು ಯಾವನೋ ಪರಿಚಯ ಇಲ್ಲದವನು ಒಂದು ಸಂಬಂಧ ಕುದುರಿತು, ಮದುವೆ ಆಯಿತು, 11 ತಿಂಗಳಲ್ಲಿ ಯಾವನೋ ಪರಿಚಯ ಇಲ್ಲದವನ ಕೈಯಿಂದ ನಮ್ಮ ಪ್ರಾಣ ಹೋಗೋದು. ಇಷ್ಟೊಂದು ನಂಬಿಕೆನ ಒಂದು ಮನುಷ್ಯರಲ್ಲಿ ಖಂಡಿತನೂ. ಈಗ ನಾನು ಹೇಳೋದು ಆ ವಯಸ್ಸು ನೋಡಿ, ಆ ಒಂದು 20, 25, 28, 29, 30, 31 ಆ ವಯಸ್ಸಲ್ಲಿ ಕನಸುಗಳು ಆಸೆಗಳು ಜಾಸ್ತಿ ಇರುವಾಗ ಬುದ್ಧಿಯೆಲ್ಲೋ ದೂರ ಓಡಿ ಹೋಗಿರುತ್ತೆ. ಇನ್ನಿರುವರಾದರೂ ಕಲೀರಿ. ತುಂಬ ಮಾತಾಡಿ ಮಾತಾಡಿ ಒಬ್ಬರನ್ನ ಅರ್ಥ ಮಾಡಿದ ಮೇಲೆ ಮದುವೆಯಾಗಿ ಅಲ್ಲೂ ಏನಾದರೂ ತೊಂದರೆ ಆಯಿತು ಅಂದರೆ ಸ್ವಲ್ಪ ನೋಡ್ಕೊಳ್ಳಿ. ತೀರಾ ನಿಮಗೆ ಆಗೋದಿಲ್ಲ ಅಂದರೆ ತಾಯಿ ಮನೆಗೆ ಬಂದು ಸೇರಿ, ಅಷ್ಟೇ ನಾನು ಹೇಳೋದು. ಇನ್ನಿರುವ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಅಥವಾ ನಮ್ಮಂಥ ಎಲ್ಲರಿಗೂ ಬುದ್ಧಿ ಬಂದರೆ ಸಾಕು. ಕಳೆದು ಹೋಗಿದ್ದನ್ನು ಯಾವುದನ್ನು ಯಾವ ತಪ್ಪನ್ನು ಸರಿ ಮಾಡಲಿಕ್ಕಾಗಲ್ಲ, ಯಾವ ನಷ್ಟವಾದ ಜೀವವನ್ನು ವಾಪಸ್ ತರಲಿಕ್ಕಾಗಲ್ಲ. ಆದರೆ ಅವನಿಗೆ ಒಳ್ಳೆಯ ಶಿಕ್ಷೆ ಆದರೆ ಆ ಮನೆಯವರಿಗೆ, ಕುಟುಂಬಕ್ಕೆಲ್ಲರಿಗೂ, ಇಡೀ ಸಮಾಜ, ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ಆಗಲೇಬೇಕು. ನನಗೆ ಬೇಡ ಅಂದರೆ ಕರ್ಕೊಂಡೋಗಿ ನೀನು ಇಷ್ಟ ಇಲ್ಲ ಅಂತ ಮನೆಯಲ್ಲಿ ಬಿಡ್ಬೋದಿತ್ತು, ನೀನು ಕೇಳಿದರೆ ನನ್ನ ಕೈಲಿ ದುಡ್ಡು ಕೊಡಲಿಕ್ಕೆ ಇಲ್ಲ ಅಂತ ಹೇಳ್ಬೋದಿತ್ತು. ಇಲ್ಲ, ಅವನ ಹಿನ್ನೆಲೆ ಸಾಕಷ್ಟು ಕೆಟ್ಟ ಹಿನ್ನೆಲೆ ಇರುವವನವನು. ಹಾಗಾಗಿ ಇವರೆಲ್ಲೋ ಹೆಮಾರಿದ್ದಾರೆ. ಡಾಕ್ಟ್ರಿಗೆ ಡಾಕ್ಟ್ರು, ಕಲಾವಿದರಿಗೆ ಕಲಾವಿದರು, ಇಂಜಿನಿಯರ್ಗೆ ಇಂಜಿನಿಯರು, ಕೂಲಿಯವನಿಗೆ ಕೂಲಿ. ಇದು ಯಾವಾಗ ನಮ್ಮ ಸಮಾಜ ಬಿಟ್ಟು ಬಿಡುತ್ತೋ ಅವತ್ತಿಗೆ ನಮ್ಮ ಸಮಾಜ ಸರಿಯಾಗುತ್ತೆ. ಯಾಕೆ ಕಲಾವಿದರಿಗೆ ಕಲಾವಿದರೇ ಬೇಕಾ, ಡಾಕ್ಟ್ರಿಗೆ ಡಾಕ್ಟ್ರೇ ಬೇಕಾ, ದುಬೈಯವರಿಗೆ ದುಬೈಯವರು, ನರ್ಸಿಗೆ ನರ್ಸು, ಈ ಥರ ಎಲ್ಲ ಅಲ್ಲ. ಯಾರಿಗೆ ನೋಡಿ, ಯಾರಿಗೆ ಯಾರು ಸೂಟ್ ಆಗ್ತಾರೆ ಅದನ್ನು ಫಸ್ಟ್ ಮದುವೆಯಾಗಿ. ಅಲ್ಲಿ ಬರೀ ದುಡ್ಡನ್ನು ನೋಡಬೇಡಿ, ಬರೀ ವಿದ್ಯೆಯನ್ನು ನೋಡಬೇಡಿ, ಅವನೆಷ್ಟು ಹೇಗಿದ್ದಾನೆ ಅಥವಾ ಅವಳು ಹೇಗಿದ್ದಾಳೆ ಅದನ್ನು ಮೊದಲು ನೋಡಿ. ಡಾಕ್ಟ್ರ ಮಕ್ಕಳನ್ನು ಡಾಕ್ಟ್ರ್ ಮಾಡಿ ಡಾಕ್ಟ್ರನ್ನೇ ಹುಡುಕ್ತಾ ಇದ್ದಾರೆ. ಯಾಕೆ ಡಾಕ್ಟ್ರಿಗೆ ವಕೀಲರಾಗೋದಿಲ್ವ, ಡಾಕ್ಟ್ರಿಗೆ ಇಂಜಿನಿಯರ್ ಆಗೋದಿಲ್ವ, ಡಾಕ್ಟ್ರಿಗೆ ಇನ್ನು MBA ಓದಿದವರಾಗಲ್ವ? ಇದರಿಂದೆಲ್ಲ ನಮ್ಮ ಸಮಾಜ ಬದಲಾಗಬೇಕು, ನಾವು ಬದಲಾಗಬೇಕು. ಆಮೇಲೆ ಈ ಒಂದು 10th ಮತ್ತು PUC ಆದಮೇಲೆ ಫಸ್ಟ್ ಸೀಟು ಸಿಗುತ್ತಾ ಅಂತ, ಡಾಕ್ಟ್ರ್ ಇಂಜಿನಿಯರ್ ಸೀಟು ಸಿಗುತ್ತಾ ಅಂತ ನಾವು ನೋಡ್ತೀವಿ. ಅದನ್ನೆಲ್ಲ ಬಿಟ್ಟು ಎಷ್ಟೆಷ್ಟು ಒಳ್ಳೆ ಆಪ್ಷನ್ಸ್ ಇದೆ, ಎಷ್ಟೆಷ್ಟು ಒಳ್ಳೆ ವಿದ್ಯಾಭ್ಯಾಸಗಳು ಬೇರೆ ಇದೆ, ಯಾವುದೆಲ್ಲ ರೀತಿಯಲ್ಲಿ ಸಂಪಾದನೆ ಮಾಡ್ಬೋದು, ಯಾವುದೆಲ್ಲ ಸಣ್ಣ ಓದಲ್ಲಿ ಒಂದು ಅತಿ ಹೆಚ್ಚಿನ ಸಂಪಾದನೆ ಕೂಡ ಮಾಡ್ಬೋದು. ಹಾಗಾಗಿ ಸ್ವಲ್ಪ ಇಂಥದನ್ನೆಲ್ಲ ಬಿಟ್ಟು ಬಿಟ್ಟು ಸರಿಯಾಗಿ, ತಡ ಆದರೂ ಪರವಾಗಿಲ್ಲ, ಸರಿಯಾಗಿ ನೋಡಿ ಮದುವೆ ಆಗಬೇಕು. ಹಾಗೆ ನಾವು ಜಸ್ಟ್ ಫ್ರೆಂಡ್ ಆಗಲಿ ಗೆಳೆಯ ಗೆಳತಿಯರನ್ನು ನೋಡುವಾಗಲೂ ಅಷ್ಟೇ, ನಾವು ತುಂಬ ಯೋಚನೆ ಮಾಡಿ ಗೆಳೆತನ ಆರಂಭ ಮಾಡಬೇಕು. ಗೆಳೆಯರ ಮಧ್ಯೆಯೇ ಇಂಥದ್ದು ನಡಿಬೋದು, ಗೆಳತಿಯರ ಮಧ್ಯೆಯೇ ಇಂಥದ್ದು ನಡಿಬೋದು. ಮೊನ್ನೆ ಒಂದು ಹುಡುಗಂದು, ಪುತ್ತೂರು ಹುಡುಗಂದಾಗೆ ನಡೀತಲ್ವ. ಹಾಗಾಗಿ ದಯವಿಟ್ಟು ಯಾರನ್ನೂ ನಂಬಲಿಕ್ಕೆ ಹೋಗಬೇಡಿ. ಮೊದಲು ನಮ್ಮ ಜೀವ, ನಂತರ ಅವರಿಗೆ ಶಿಕ್ಷೆ ಆಗೋದೆಲ್ಲ ಅದು ಎಲ್ಲ ಘಟನೆ ನಡೆದ ಮೇಲೆ ಅದು ನಮ್ಮ ಕೊನೆಯ ಆಪ್ಷನ್ ಅದು.
ಹಾಗಾಗಿ ಮೊದಲು ನಮ್ಮನ್ನು ನಾವು ಸೇಫ್ಟಿಯಾಗಿ ಇಟ್ಕೊಳ್ಳೋದನ್ನು ಕಲಿಯೋಣ. ಮತ್ತೊಂದು ಇಂಥದೇ ವಿಡಿಯೋ ಜೊತೆ ನಾನು ಬರ್ತೀನಿ. ಈ ನನ್ನ ಮಾತು ಒಂದಿಬ್ಬರಿಗೆ ತಲುಪಿದ್ರೂ ಕೂಡ ನನಗೆ ಬಹಳ ಸಂತೋಷ. ಎಲ್ರಿಗೂ ಟಾಟಾ, ಬಾಯ್, ಸಿ you.